ಯಾವ ತರ ಕ್ಯಾರೆಕ್ಟರ್ ಗೊತ್ತಾ?
ಇರಿ ಸರ್, ಇರಿ ಸರ್. ಹಾ
ದುಡ್ಡು ಇಸ್ಕೊಳ್ಳೋದು ಇಲ್ಲ, ದುಡ್ಡು ಕೊಡೋದು ಇಲ್ಲ ಅವನು.
ಹಾ.
ಹೌದು, ಅಲ್ಲಿ ಹೇಳ್ದೆ.
ಯಾವುದೇ ಕಾರಣಕ್ಕೂ ಕೊಡಲ್ಲ.
ಇದೊಂದು ಪಾಯಿಂಟ್ ಮಾತ್ರ ಕರೆಕ್ಟಾಗಿ ಹೇಳ್ದೆ ನೋಡಪ್ಪ. ಇಷ್ಟು ಪಾಯಿಂಟ್ ಅಲ್ಲಿ ಇದೊಂದೇ ಕರೆಕ್ಟಾಗಿ ಹೇಳಿರ್ತಾನೆ. ಈಸ್ಕೋದಿಲ್ಲ, ಕೊಡೋದಿಲ್ಲ, ಫ್ರೆಂಡ್ಶಿಪ್ಗಳು ಹಾಳಾಗ್ಬಿಡ್ತವೆ.
ಆಯ್ತು ಆಯ್ತು, ಆಯ್ತು.
ಅದೇನೇ ಹೋಗ್ಲಿ ಅವ್ನು ಕೊಡಲ್ಲ ಅವನು.
ಹೌದಾ ಗಿಲ್ಲಿ? ಸರಿ, ಇವಾಗ ಹೌದಾ?
He only thinks about himself.
ಇದು ಸಕುಚ ಮರ್ದನ.
ಒಳ್ಳೇದದು, ಈಗಿನ ಕಾಲದಲ್ಲಿ ಅದು ಬೇಕು.
ಹೌದು ಸರಿ ಗಿಲ್ಲಿ.
ಯಾರು ಹೆಲ್ಪ್ ಮಾಡಲ್ಲ
ಹೌದು ಹೌದು, 100%.
ಮ್ಯಾಕ್ಸಿಮಮ್ ಅಂದ್ರೆ 500 ರೂಪಾಯಿ ಕೊಡ್ಬೋದು ಅಷ್ಟೇ, ಫೋನ್ ಪೇ ಮಾಡ್ಬೋದು ಅಷ್ಟೇ.
ಯಾರು. ಅಯ್ಯೋ ಕೇಳಲ್ಲ ಬಿಡೋಗಿಲ್ಲಿ, ಯಾಕೋ ತಲೆ ಕೆಡ್ಸ್ಕೊಂತೀಯ? ಕೇಳಲ್ಲ ಕೇಳಲ್ಲ.
ಫೋನ್ ಪೇ ಮಾಡ್ಬಿಡ್ತೀಯಾ?
ಏನ್ ಕೇಳೋದು? ದುಡ್ಡು ಮಾತ್ರ ಕೇಳಲ್ಲ. ಏನೋ ಮ್ಯಾಕ್ಸಿಮಮ್
ಇಲ್ಲಿ ಕೇಳಿ.
ಫೋನ್ ಪೇನೇ ಯಾಕೆ ಮಾಡ್ತೀನಿ ಅಂದ್ರೆ ಪ್ರೂಫ್ ಇರುತ್ತಲ್ಲ, ನೋಡಪ್ಪ 500 ರೂಪಾಯಿ ಕೊಟ್ಟಿದೆ, ಪ್ರೂಫ್ ಇದೆ, ಕಾಸು ಕೊಡು ಅಂತೀನಿ
ಬಾರೋ ನಾವ್ ಅಲ್ಲ ಅಲ್ಲ ಅಲ್ಲ, ಏನೋ ಬಾರೋ ನಮ್ದೇನೋ ಓಪನ್ ಮಾಡಿದೀವಿ, ಬಂದು ಒಂದು ಇನಾಗ್ರೇಷನ್ ಬಾರೋ ಅಂತ ಹೇಳ್ಬೋದು ಅಷ್ಟೇ. ಅದನ್ನೊಂದು ಮಾಡ್ಕೊಡು.
ಅಲ್ಲ ಕಣ, ಇಲ್ಲಿ ಕೇಳ ಇಲ್ಲಿ.
ಅಂತ ತಿರುಗಿಸ್ಬಿಟ್ರೆ
ಅಲ್ಲ, ಇವಾಗ ನೀನು 50,000 ಫೋನ್ ಪೇ ಮಾಡ್ರು ಪ್ರೂಫ್ ಇರುತ್ತಲ್ಲ,
ಅದನ್ನ ನೀನು ವಾಪಸ್ ಕೊಟ್ಟಿದೆ ಅಷ್ಟೇ ಅಂತ ತಿರುಗಿಸ್ಬಿಟ್ರೆ ರೆಕಾರ್ಡ್ ಇಷ್ಟು ವಿಡಿಯೋ
ವಾಯ್ಸ್ ರೆಕಾರ್ಡ್ ಅಲ್ಲ.
ಅಲ್ವಾ? ನಿನ್ಗೇನ್ ಅನ್ಸುತ್ತೆ?
ಮಾಡ್ಕೊಂಡು
ಏನಕ್ಕೆ ಅನ್ಸುತ್ತೆ ನಾನು ನಿನ್ನ ಹತ್ರ ದುಡ್ಡು ಕೇಳ್ತೀನಿ ಅಂತ?
ಇರಿ ಸರ್, ಇರಿ
ಯಾರು
ಏನ್ ಗೊತ್ತಾ, ದುಡ್ಡು ಹಿಂಗೆ ಟ್ರಾನ್ಸ್ಫರ್ ಆಗಿ ಮನೆಗೆ ಹೋಗೋ ಅಷ್ಟೆಲ್ಲ 10 ಕಾಲ್ ಬಂದಿರ್ತಾರೆ.
ಇರಿ. ಎಲ್ಲ ಇಲ್ಲ ತೀಸ್ಕೊಂಡ್ರಂತೆ.
ರಘುವ್ರೆ, ಗಿಲ್ಲಿ ಅವ್ರ ಹತ್ರ ದುಡ್ಡು ಇಸ್ಕೊಂಡ್ರಂತೆ ನೀವು.
ನಾನು ಆ ಥರ ಇಲ್ಲ ನೋಡಿ, ಆ ಥರ ಚೀಪ್ ಕೆಲಸ ಎಲ್ಲ ಮಾಡಲ್ಲ ನಾನು.
ಅಯ್ಯೋ
ಒಂದು ವಿಡಿಯೋ ಮಾಡ್ಬಿಡ್ತೀನಿ ಅಷ್ಟೇ. ರಘು ಅವರು 50,000 ದುಡ್ಡು ಇಸ್ಕೊಂಡಿದ್ದಾರೆ.
ಅಯ್ಯೋ,
ಇದು ಈ ವಿಡಿಯೋ ನೀವೇ 50,000 ನಾನು ಜಾಸ್ತಿ ಕೇಳ್ತಾ ಇರ್ತೀನಿ.
ಆಮೇಲೆ ನನ್ನ ಜೀವಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಇದು ರಘುನೇ ಕಾರಣ.
ಇರಿಟೇಷನ್ ಆಗಿ ನನ್ಗೆ ಏನಾರು ಹೊಡೆದು ಹೆಚ್ಚು ಕಮ್ಮಿ ಆದ್ರೆ ನೀವೇ.
ನಮ್ಗೇನಾದ್ರು ನಮ್ಮನ್ನ ನಾವೇ ಅಡ್ವರ್ಟೈಸ್ ಮಾಡ್ಕೋಬೇಕು ಅಂದ್ರೆ ಹೋಗಿ ಗಿಲ್ಲಿ ಹತ್ರ ಹೇಳ್ಬೇಕು, ವಿಷಯ ಗೊತ್ತಾ?
ಸಾಕು ಸರ್, ಅವನೊಬ್ಬ ಸಾಕು.
ಲವ್ ಇವಾಗ 50,000 ಅಕಸ್ಮಾತ್ ಕೊಡ್ತೀಯ ಅನ್ಕೋ, ವಿಡಿಯೋ ಗಿಡಿಯೋ ಎಲ್ಲ ಮಾಡ್ಕೊತೀಯ,
ಹಾಕ್ಲಾ ಮಾಡಿ ಹಾಕ್ಲಾ?
ಹೌದು ಹೌದು,
ವಾಯ್ಸ್ ರೆಕಾರ್ಡ್ ಎಲ್ಲ, ಆಮೇಲೆ ಫೋನ್ ಪೇನೆ ಮಾಡೋದು. ಕ್ಯಾಶ್ ಎಲ್ಲ ಕ್ಯಾಶ್ ಕೊಡು ಅಂದ್ರೆ
ಆನ್ಲೈನ್ ಟ್ರಾನ್ಸಾಕ್ಷನ್ ಇಂಪಾರ್ಟೆಂಟ್.
ಸವಾಸನೇ ಬೇಡಪ್ಪ. ನಾನು 1 ರೂಪಾಯಿ ಇಸ್ಕೊಳ್ಳಲ್ಲ ಗಿಲ್ಲಿ ಹತ್ರ.
ಆ ಭಯ ಇರ್ಬೇಕು.
1 ರೂಪಾಯಿ ಕೊಟ್ಟಿದ್ದೆ ಅಂತ.
ಆಮೇಲೆ ಊರಿಗೆ ಹೇಳ್ಕೊಂಡ್ರೆ ಏನ್ ಕತೆ?
1 ರೂಪಾಯಿಲಿ ಇಸ್ಕೊಂಡು ನಾನು ಕೇಳಲ್ಲ ಬಿಡು, ಮಡಿಕ ಹೋಗಿ ನೀನೇ ಅಂತೀನಿ ಅಂತ. ನಾನು ಋಣದಲ್ಲೇ ಬದುಕಿರೋ ಹೋಗು ಅಂತೀನಿ. 500 ರೂಪಾಯಿ ಕೊಡ್ತೀನಿ ಅಷ್ಟೇ ಮ್ಯಾಕ್ಸಿಮಮ್.
ಮ್ಯಾಕ್ಸಿಮಮ್ 500 ರೂಪಾಯಿ.
ಅದು ಬಲವಂತ ಮಾಡ್ಬೇಕು, ನನಗಿಷ್ಟ ಆಗ್ಬೇಕು.
ಹಾ
ನನಗೆ ಯಾವ್ದೋ ಒಂದ್ 3 ಲಕ್ಷ ದುಡ್ಡು ಬಂದು ಯಾವ್ದೋ ಇವೆಂಟ್ ಅಲ್ಲಿ ಹೋಗಿ ಆನ್ the way ಖುಷಿಯಿಂದ ಹೋಯ್ತಾ ಇರ್ಬೇಕಾದ್ರೆ 500 ರೂಪಾಯಿ ದುಡ್ಡು ಹಾಕು ಅಂದ್ರೆ ಹಾಕ್ಬೋದೇನೋ ಅಷ್ಟೇ.
ಹಾ.
500 ಕೇಳಿದ್ರೆ 400 ಹಾಕ್ತೀನಿ, ನೀನು ಡೈರೆಕ್ಟ್ ಆಗಿ ಒಂದ್ 5,000 ಕೇಳ್ಬಿಟ್ಟು ಒಂದ್ 500 ಹಾಕ್ತೀನಿ.
50,000 ಕೇಳಿದ್ರೆ ಸ್ವಿಚ್ ಆಫ್ ಫೋನು.
50,000 ಕೇಳಿದ್ರೆ 500 ಹಾಕ್ತೀನಿ.
ಅಲ್ಲ,
ಒಂದ್ 5 ನಿಮಿಷ ಟ್ರಾಫಿಕ್ ಅಲ್ಲಿ ಇದ್ದೀನಿ ಮಾಡ್ತೀನಿ ಅಂತೀನಿ, ಬ್ಲಾಕ್ ಲಿಸ್ಟ್ ಕೆಸಿತೀನಿ. ನಿಮಿಷ ಮಾಡಿದ್ರೆ ಒಂದ್ 5 ದಿನ ಆದ್ಮೇಲೆ ಓಪನ್ ಮಾಡ್ತೀನಿ. ಅಷ್ಟೊತ್ತಿಗೆ ಯಾರನ್ನ ಅಡ್ಜಸ್ಟ್ ಮಾಡಿರ್ತೀಯ,
ಅವಾಗ್ಲೂ ಮಾಡಿದ್ವಲ್ಲ ಅಂದ್ರೆ.
ತಿರ್ಗಾ ಬ್ಲಾಕ್ ಹಾಕ್ತೀನಿ ಫೋನ್ ಎತ್ಬಿಟ್ಟು.
ಅಯ್ಯೋ, ಏನೋಗಿಲ್ಲಿ. ಹಾ
ನೀನು ಅಷ್ಟು ನನ್ನ ಮೇಲೆ ಇಷ್ಟ ಇದ್ರೆ, ಅಷ್ಟು ಫ್ರೆಂಡ್ಶಿಪ್ ಬೆಲೆ ಕೊಡ್ತೀನಿ ಅಂದ್ರೆ ಒಂದು ಪಾರ್ಟಿ ಅರೇಂಜ್ ಮಾಡು, ನನ್ನ ಕರೆ ಬಂದು ಪಾರ್ಟಿ ಅಟೆಂಡ್ ಮಾಡ್ಬಿಟ್ಟು ಹೋಯ್ತೀನಿ.
ಹಾ ಹಾ
ನೀನು ಬೇಜಾರಾಗ್ಬಾರ್ದು ಅಂತ.
ಅದು ನೀನೇ ಮಾಡು, ನೀನೇ ಮಾಡು.
ನನ್ಗೆ ಇಷ್ಟ ಇಲ್ಲ ಪಾರ್ಟಿ. ನೀನಿನ್ನ ಒಬ್ಬ ಫ್ರೆಂಡ್ನ ಹಾಳು ಮಾಡಿ ಹಾಳು ಮಾಡಿ ಅದು ನನಗೆ ಇಷ್ಟ ಆಗಲ್ಲ.
ಇಲ್ಲ, ನನಗೂ ಇಷ್ಟ ಇಲ್ಲಪ್ಪ, ನನಗೂ ಇಷ್ಟ ಆಗಲ್ಲ.
ನನಗೆ ಇಷ್ಟ ಇಲ್ಲ, ಬರ್ತೀಯಾ?
ಹಾಂ ಬರ್ತೀನಿ.
ಹಾ ಹ್ಮ್ ಹ್ಮ್.
200 ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಇಡು ಅಷ್ಟೇ ಪಾರ್ಟಿ.
ಹಾ, ಏ ಬೆಂಗಳೂರಲ್ಲೇ.
ಆಯ್ತಾಯ್ತು, ನಿನಗೆ ಯಾವ ಬಾಟ್ಲು ಬೇಕು ಹೇಳೋ, ಕಲಿಸ್ಬಿಡು.
ಒಂದು ಬಾಟ್ಲದೆ 90,000 ಲಕ್ಷ.
ಹ್ಮ್. ಆಯ್ತು ಬಾ, ಆಯ್ತು ಬಾ.
ಅಯ್ಯೋ, ಯಾವುದು?
ಅದು ಅದೆಷ್ಟೋ ವರ್ಷದಿಂದ ಇಟ್ಕೊಂಡು ಅದು ಬಾಕ್ಸ್ ಫುಲ್ ಕೀ ಸಿಸ್ಟಮ್ ಬರ್ತದ ನೋಡೋದು.
ಆಯ್ತಾಯ್ತು ಬಾ. ಅದೇ ನೀನು ನಮ್ಮ ಮನೆಗೆ ಬರ್ಬೇಕು.
ಹಾ, ಬೇಡ, ನಮ್ಮ ಮನೆಗೆ ಬರು ನೀನು, ನಮ್ಮ ಮನೆಗೆ ಬರು, ನಾನು ನಿಮ್ಮ ಮನೆಗೆ ಪಾರ್ಸೆಲ್ ಕಳ್ಸು, ನನ್ನ ಫ್ರೆಂಡ್ ಕಳ್ಸು, ಡ್ರೈವರ್ ಕೈ ಕೊಟ್ಟು ಕಳ್ಸು.
ಹಂಗ ಬೇಡ, ನೀನ್ ಹಂಗ ಬೇಡ, ನಮ್ಮ ಮನೆಗೆ ಬಂದು ಕುಡಿಬೇಕು. ನಾನೇ 90,000 1 ಲಕ್ಷ ಆಗ್ಲಿ ನಾನು ಕೊಡಿಸ್ತೀನಿ.